Hi friends, welcome back to my channel. ಹೆಂಗಂದ್ರೆ ಎಲ್ಲರೂ ಆರಾಮದ್ರೆ? ನಾನು ಆರಾಮದೆ ನೋಡ್ರಪ್ಪ. ಅಗೇನ್ ಇವತ್ತು ನಾನು ಒಂದು ಒಳ್ಳೆ door mat ಹಾಕೋದು ನಿಮಗೆ ತೋರಿಸ್ಕೊಡ್ತೇನೆ ಇವತ್ತು. ಈ ಮ್ಯಾಟ್ ಅಂತೂ ವೆರಿ ಬ್ಯೂಟಿಫುಲ್ ಮತ್ತು ಹಾಕೋದಂತೂ ಭಾಳ ಈಸಿ ಐತ್ರಿ. ಸೊ ಇವಾಗ ಮ್ಯಾಟ್ ಹಾಕೋದು ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಓಲ್ಡ್ ಚೂಡಿದಾರ್ ತೊಗೊಂಡಿದ್ದೀನಿ. ಕಾಟನ್ ಆದ್ರೇ ಒಳ್ಳೆಯದು, ಇದು ಕಾಟನ್ನು. ನಾನಿಲ್ಲಿ ಎರಡು ಲೇಯರ್ ಕೂಡ ತಗೊತೇನೆ, ಯಾಕಂತ ಹೇಳಿದ್ರೆ ಎರಡು ಲೇಯರ್ ತಗೊಂಡಷ್ಟು ಗಟ್ಟಿ ಇರ್ತೈತಿ ಮ್ಯಾಟು, ಚೆನ್ನಾಗಿ ಬರ್ತೈತಿ ಬಾಳಿಕೆ. ಸೊ ಹಾಗಾಗಿ ಮತ್ತು ಇಲ್ಲಿ ನಮಗೆ ಯಾವ ಸ್ಕ್ವೇರ್ ಬೇಕಿದ್ರೆ ಸ್ಕ್ವೇರ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ರೆಕ್ಟ್ಯಾಂಗಲ್ ಬೇಕಂತ ಹೇಳಿದ್ರೆ ರೆಕ್ಟ್ಯಾಂಗಲ್ ಮಾಡ್ಕೋಬೋದು. ಆ ಥರ ಮೊದಲು ಎಡ್ಜಸ್ ಎಲ್ಲ ಕಟ್ ಮಾಡಿ ಆಮೇಲೆ ಶೇಪ್ ಮಾಡೋಣ. ಸೊ ಇದು ಮ್ಯಾಟ್ ಬೇಸ್ ಇದು. ಸೊ ನೆಕ್ಸ್ಟ್ ನಾವು ಮ್ಯಾಟ್ ಹಾಕೋದಕ್ಕೆ ಯೂಸ್ ಮಾಡೋ ಬಟ್ಟೆ ಲಗ್ಗಿನ್ಸ್ದು ಅಥವಾ ಟೀ ಶರ್ಟ್ ಮಟೀರಿಯಲ್ಲು ಆ ಥರ ಬೇಕಾಗತ್ತೆ. ಎಲ್ಲರ ಮನೆಯಲ್ಲೂ ವೇಸ್ಟ್ ಲಗ್ಗಿನ್ಸು, ಓಲ್ಡ್ ಲಗ್ಗಿನ್ಸು ಮತ್ತು ಓಲ್ಡ್ ಟೀ ಶರ್ಟ್ ಎಲ್ಲರ ಮನೆಯಲ್ಲೂ ಇರ್ತವೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ಈ ಬ್ಯೂಟಿಫುಲ್ ರೆಡಿ ಮಾಡ್ಬೋದು. ಇವಾಗ ಕಟ್ ಮಾಡಿದ್ದೆಲ್ಲ ಆಯ್ತಲ್ಲ. ಸೊ ನಾಲ್ಕು ಕಡೆಯೂ ಕ್ಲೀನಾಗಿ ಮಷಿನಲ್ಲಿ ಹೊಲ್ಕೋಬೇಕು. ಮಷಿನ್ ಇಲ್ಲ ಅಂತ ಹೇಳಿದ್ರೆ ನೀವು ಸೂಜಿ ದಾರ ತಗೊಂಡು ಕೈಯಿಂದನೂ ಸ್ಟಿಚ್ ಮಾಡ್ಬೋದು. ಮಷಿನಲ್ಲಿ ಸ್ಟಿಚ್ ಮಾಡಿದ್ರೆ ಇನ್ನೇನು ಬಿಗಿ ಆಗ್ತೈತಿ ಮತ್ತು ನೀಟಾಗಿ ಬರ್ತೈತಿ. ಸೊ ಕೈಯಿಂದನೂ ನೀವು ಟ್ರೈ ಮಾಡಿರಿ. ಫಸ್ಟ್ ಈ ಥರ ನಾಲ್ಕು ಸೈಡ್ ನಾನು ಸ್ಟಿಚ್ ಹಾಕ್ತೀನಿ. ಎಂಡಲ್ಲಿ ಸ್ವಲ್ಪ ಬಟ್ಟೆನ ಉಳಿಸ್ಕೋಬೇಕು, ಅದನ್ನು ರಿವರ್ಸ್ ತೊಗೋಬೇಕು ಬಟ್ಟೆನ. ಅಂದರೆ ಈ ಸ್ಟಿಚೆಲ್ಲ ಒಳಗೋಗೋ ಥರ ಅದನ್ನು ಉಲ್ಟಾ ಮಾಡಬೇಕಲ್ಲ ಬಟ್ಟೆನ. ಸೊ ಒಂದು ಸ್ವಲ್ಪ ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು ಲಾಸ್ಟಲ್ಲಿ. ನೋಡಿ ಈ ಥರ ನಾನು ತೋರಿಸ್ತೀನಲ್ಲ, ಈ ಥರ ಸ್ವಲ್ಪ ಸ್ಟಿಚ್ ಮಾ ಹೊಲಿಯೋದಕ್ಕೆ ಬಿಟ್ಕೊಂಡು ಅದನ್ನು ಉಲ್ಟಾ ಮಾಡ್ಬೇಕು ಬಟ್ಟೆನ. ಸೊ ಈಗ ನೆಕ್ಸ್ಟ್ ಅದನ್ನು ಫೋಲ್ಡ್ ಮಾಡಿ ಅದ್ರ ಮೇಲ್ಗಡೆ ಇನ್ನೊಂದು ಸ್ಟಿಚ್ ಹಾಕಬೇಕು. ಸೊ ಇವಾಗ ನಮ್ಮ ಬೇಸ್ಮೆಂಟ್ ರೆಡಿ ಆಯಿತು ಮಾಡ್ತು. ಅದಾದಮೇಲೆ leggings ಕಟ್ ಮಾಡಿ ರೆಡಿ ಮಾಡಿಟ್ಕೋಬೇಕು. ಈ ಥರ ಎರಡು ಇಂಚ್ ಬಟ್ಟೆ ಆದರೆ ಸಾಕು. ಎರಡು ಇಂಚಿಗೆ ನಾವು ಈ ಥರ ಕಟ್ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ಸೊ ನೀವು ಟೀ ಶರ್ಟ್ ಮಟೀರಿಯಲ್ ಇದ್ದರೆ, ಟೀ ಶರ್ಟ್ ಇದ್ದರೆ ಓಲ್ಡ್ ಟೀ ಶರ್ಟ್ ಅದನ್ನು ಕಟ್ ಮಾಡ್ಬೋದು. ಲೆಗ್ಗಿನ್ಸ್ ಇದ್ದರೆ ಲೆಗ್ಗಿನ್ಸ್ ಕಟ್ ಮಾಡ್ಬೋದು. ಇಲ್ಲಿ ಯಾವುದೇ ಕಲರ್ ಇದ್ದರೂ ಚೆನ್ನಾಗಿ ಕಾಣಿಸ್ತೈತಿ. ಸೊ ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ನಾವು ಇದನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ಒಂದು ಸ್ವಲ್ಪ ಮಾರ್ಕ್ ಮಾಡ್ಕೋಬೇಕು. ನಾವು ಬಾಕ್ಸ್ ಥರ ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಸ್ಟಿಚ್ ಹಾಕೋದಕ್ಕೆ ಅನುಕೂಲ ಆಗ್ತೈತಿ ಮತ್ತು ಕ್ಲೀನಾಗೂ ಬರ್ತೈತಿ, ಹೆಚ್ಚು ಕಡಿಮೆ ಆಗಲ್ಲ. ನಿಮ್ಮ ಕಡೆ ಎಷ್ಟು ಕಲರ್ ಅದಾವಲ್ಲ ನೀವು ಅಷ್ಟು ಬಾಕ್ಸ್ ಹಾಕೊಳ್ರಿ. ಈಗ ಒಂದೇ ತ ಒಂದೇ ಕಲರ್ದು ಸ್ವಲ್ಪ ಕಡಿಮೆ ಇರುತ್ತೆ, ಅವಾಗ ನೀವು ಸ್ಮಾಲ್ ಸ್ಮಾಲ್ ಬಾಕ್ಸ್ ಹಾಕ್ಕೊಂಡು ಸ್ಟಿಚ್ ಮಾಡಿರಿ. ಸೊ ಇವಾಗ ಬಾಕ್ಸ್ ಹಾಕಿದ ಮೇಲೆ ನೋಡಿರಿ, ಈ ಥರ ನಾನು ಎರಡು ಥರ ತೋರಿಸಿದ್ದೀನಿ. ಇವಾಗ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ನಿಮಗೆ ಒಂದು ಥರ ತೋರಿಸ್ತೀನಿ, ಅಂದರೆ ಸ್ಟಿಚ್ ಹಾಕೋದು ಯಾವ ಥರ ಅಂತ. ಲಾಸ್ಟಲ್ಲಿ ಇನ್ನೊಂದು ಥರ ತೋರಿಸಿದ್ದೀನಿ. ಎರಡು ಥರನೂ ನೀವು ಟ್ರೈ ಮಾಡಿರಿ, ಎರಡು ಥರನೂ ಚೆನ್ನಾಗಿ ಬರ್ತೈತಿ. ಸೊ ಇವಾಗ ಸೂಜಿಗೆ ನಾಲ್ಕು ಎಳೆ ದಾರ ನಾನು ಹಾಕ್ಕೊಂಡಿರೋದು. ನಾಲ್ಕು ಎಳೆ ದಾರ ಹಾಕ್ಕೊಂಡು ಈ ಥರ ಇವಾಗ leggings ಕ್ಲಾತ್ ಪೀಸ್ ಏನಿರ್ತಲ್ಲ ಇದು ಈ ಥರ ಸೂಜಿಗೆ ಚುಚ್ಚಿ ಅದನ್ನು ಹೆಣಿತಾ ಹೋಗಬೇಕು, ಸ್ಟಿಚ್ ಹಾಕ್ತಾ ಹೋಗಬೇಕು. ಸೊ ಈಗ ಮೂರಿಂದ ಒಂದು ನಾಲ್ಕು ಹಾಕಿ ಪೀಸ್ ಹಾಕಿ ಒಂದು ಸರಿ ಸ್ಟಿಚ್ ಹಾಕೋಬೇಕು ಈ ಥರ ಬಟ್ಟೆಗೆ. ಪ್ರತಿ ಸರಿ ಹೀಗೆ ಮಾಡಬೇಕು. ನಾಲ್ಕರಿಂದ ಐದು ಪೀಸ್ ಹಾಕಿ ಈ ಥರ ಸ್ಟಿಚ್ ಮಾಡ್ಕೋಬೇಕು, ಅಂದರೆ ಅದು ಗಟ್ಟಿಯಾಗಿ ಬರ್ತೈತಿ. ಸೊ ಇದೇ ಥರ ನೀವು ಫುಲ್ ಮ್ಯಾಟ್ ಹಾಕ್ತಾ ಹೋಗಬೇಕು. ಸೊ ನಾವು ಇಲ್ಲಿ ಏನೇನು ಮಾರ್ಕ್ ಎಲ್ಲ ಮಾಡ್ಕೊಂಡಿದ್ದೀವಲ್ಲ, ಸೊ ಆ ಬಾಕ್ಸ್ ಒಳಗಡೆ ಫಿಲ್ ಆಗೋವಷ್ಟು ಈ ಥರ ಹಾಕಬೇಕು. ಎಷ್ಟು ಲೈನ್ ಬರ್ತವೋ ಅಷ್ಟು ಲೈನ್ ಹಾಕಿ. ನೀವು ಒನ್ ಒಂದು ಸ್ಟಿಚ್ ಬೇಕಾದರೂ ಹಾಕ್ಬೋದು, ಇಲ್ಲ ಅಂತ ಹೇಳಿದ್ರೆ ಬಟರ್ಫ್ಲೈ ಥರನೂ ನೀವು ಚುಚ್ಬೋದು ಲೆಗ್ಗಿನ್ಸಿಗೆ, ಆ ಥರನೂ ಚೆನ್ನಾಗಿ ಕಾಣಿಸುತ್ತೆ. ಅದನ್ನು ನಾನು ಲಾಸ್ಟಲ್ಲಿ ತೋರಿಸಿದ್ದೀನಿ, ನೀವು ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ನಾವೇನೀಗ ಮಾರ್ಕ್ ಮಾಡಿದ್ವಲ್ಲ, ಸೊ ಅಲ್ಲಿವರೆಗೂ ಬಂದ್ವಿ ಈಗ. ಸೊ ಈಗ ಇದನ್ನು ಫುಲ್ ತೋರಿಸಿ ಕೆಳಗಡೆ ಗಂಟು ಹಾಕಬೇಕು. ಅಲ್ಲಿಗೆ ಆ ಲೈನ್ ಎಂಡ್ ಮಾಡಿ ಸೊ ಈ ಥರ ಕೆಳಗಡೆ ಗಂಟು ಹಾಕಿ ಮತ್ತೆ ಸೆಕೆಂಡ್ ಲೈನ್ ಸ್ಟಾರ್ಟ್ ಮಾಡಬೇಕು. ಇದೇ ಥರನ ನೀವು ಫುಲ್ ಮ್ಯಾಟ್ ಮುಗಿಯೋವರೆಗೂ ಇದೇ ಥರನ ಹಾಕಬೇಕು. ಕೆಲವೊಂದು ಕಡೆ ನಾನು ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಲ್ಲ, ಯಾಕೆಂತ ಹೇಳಿದ್ರೆ ಕಲಿಯೋರು ತುಂಬ ಜನ ಇರ್ತಾರಲ್ಲ, ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿ ಹಾಕಿಬಿಟ್ರೆ ಪಾಪ ಅವ್ರಿಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಡಿಟೇ ನಾರ್ಮಲ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಕೆಲವೊಂದು ಕಡೆ ಅವಶ್ಯಕತೆ ಇಲ್ಲದೆ ಇರೋ ಕಡೆ ನಾನು ಫಾರ್ವರ್ಡ್ ಮಾಡಿರ್ತೀನಿ. ಸೊ ನೋಡಿ, ಇವಾಗ ನೆಕ್ಸ್ಟ್ ಲೈನ್ ಸ್ಟಾರ್ಟ್ ಮಾಡ್ತೀನಿ. ಸೇಮ್ ಅದೇ ಥರನೇ ಸ್ಟಿಚ್ ಮಾಡಬೇಕು. ಸೊ ನಿಮಗೆ ಜಾಸ್ತಿ ಬಟ್ ಒಂದೇ ಕಲರ್ ಬಟ್ಟೆ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ನೀವು ದೊಡ್ಡ ಬಾಕ್ಸ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಸ್ಮಾಲ್ ಸ್ಮಾಲ್ ಬಾಕ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ಮಾಲ್ ಬಾಕ್ಸ್ ಹಾಕಂತ ಹೋಗ್ಬೋದು. ಸೊ ಫ್ರೆಂಡ್ಸ್ ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಕತೈತಿ. ಆಲ್ಮೋಸ್ಟ್ ಆಲ್ ನನ್ನ ಮ್ಯಾಟ್ ಈಗ ಫುಲ್ ರೆಡಿ ಆಯಿತು, ನೈಂಟಿ ಪರ್ಸೆಂಟ್. ಸೇಮ್ ನೀವು ಮುಟ್ಟಿದರೆ ಹೂವು ಮುಡ್ದಂಗೆ ಆಗೋದಷ್ಟು ಒಂಥರ ಸ್ಮೂತಾಗಿ ಫೀಲ್ ಆಗ್ತೈತಿ. ನಾನು ಶೇಪ್ ಎಲ್ಲ ಚೆನ್ನಾಗಿ ಬರಲಿ ಅಂಥೇಳಿ ಫಸ್ಟ್ ಕಾರ್ನರ್ ಎಲ್ಲ ಮುಗಿಸ್ಕೊಂಡು ಸೊ ಇವಾಗ ಲಾಸ್ಟ್ ಮಧ್ಯಕ್ಕೆ ಗ್ಯಾಪ್ ಬಿಟ್ಕೊಂಡೀನಿ. ಸೊ ಇವಾಗ ಅಲ್ಲಿಗೂ ಸ್ಟಿಚ್ ಮಾಡಿ ತೋರಿಸ್ತೀನಿ. ನಾನು ನಿಮ್ಗೆ ಅವಾಗಲೇ ಹೇಳಿದೆ ಇನ್ನೊಂದು ಥರ ಸ್ಟಿಚ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ಅಂಥೇಳಿ, ಇವಾಗ ತೋರಿಸ್ತೇನೆ ನೋಡಿರಿ.
ನೀವೇನು ಟೀ ಶರ್ಟ್ ಕ್ಲಾತ್ ಕಟ್ ಮಾಡ್ಕೊಂಡಿರ್ತೀರಲ್ಲ, ಸೊ ಈ ಥರ ಅದಕ್ಕೆ ಚುಚ್ಚಬೇಕು. ಒಂದು ಎರಡು ಮೂರು ಸರಿ ಬಟರ್ಫ್ಲೈ ಥರ ಚುಚ್ಚಬೇಕು, ಈ ಥರ ಚೆನ್ನಾಗಿ ಬರ್ತೈತಿ. ಸೊ ಈ ಥರನೂ ನೀವು ಹಾಕ್ಬೋದು, ಇನ್ನೊಂದು ಥರ ನಾನು ಫಸ್ಟ್ ತೋರಿಸಿದ್ನಲ್ಲ ಆ ಥರನೂ ಹಾಕ್ಬೋದು, ಎರಡೂ ಚೆನ್ನಾಗಿ ಕಾಣಿಸ್ತವು. ನಾವು ಕ್ಲಾತ್ ಎಲ್ಲ ಕಟ್ ಮಾಡ್ಕೊಳ್ಳೋವರೆಗೂ ಅಷ್ಟೇ ಟೈಮ್ ತೊಗೊಳತ್ತಿದ್ದು. ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷದಲ್ಲೇ ಇದು ಮ್ಯಾಟ್ ರೆಡಿ ಮಾಡಿಬಿಡ್ಬೋದು. ಸೊ ನಿಮಗೆ ಮ್ಯಾಟ್ ಬಗ್ಗೆ ಎಲ್ಲಿ ಕನ್ಫ್ಯೂಸ್ ಇಲ್ಲ ಅಂತ ಅನ್ಕೋತೀನಿ, ಯಾಕಂದರೆ ಎಲ್ಲ ಡೀಟೇಲಾಗಿ ತೋರಿಸೇನೆ ನಾನು. ಇಷ್ಟು ನಿಮಗೆ ಬೇಸ್ ತೋರಿಸ್ಬಿಟ್ರೆ ನಿಮ್ಮ ನಿಮ್ಮ ಕ್ರಿಯೇಟಿವಿಟಿ ಇನ್ನೂ ಚೆನ್ನಾಗಿರ್ತೈತಿ. ಸೊ ನಿಮ್ಮ ಕ್ರಿಯೇಟಿವಿಟಿಗೆ ತಕ್ಕಂತೆ ನೀವು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮ್ಯಾಟ್ನ ಹಾಕ್ಬೋದು. ಸೊ ಫ್ರೆಂಡ್ಸ್ ನೋಡಿರಿ, ಇವಾಗ ಫುಲ್ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರ್ಸಕತ್ತೇನೆ. ನಂಗಂತೂ ಇದು ಭಾಳ ಇಷ್ಟ ಆಯಿತು. ಯಾಕಂತ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ ನಿಮ್ಗಂತೂ. ಸೊ ನನಗೆ ಇಷ್ಟ ಆಯಿತು. ಮತ್ತು ಯಾಕೆಂತ ಹೇಳಿದ್ರೆ ಮುಟ್ಟಿದರೆ ಎಷ್ಟು ಹೂವು ಥರ ಫೀಲ್ ಆಗೋದು, ಅಷ್ಟು ಸ್ಮೂತು, ಅಷ್ಟು ಚೆನ್ನಾಗಿ ಬಂದೈತಿ. ಸೊ ನೀವು ಈ ಥರ ಟ್ರೈ ಮಾಡಿರಿ. ಮತ್ತು ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಈ ಮ್ಯಾಟ್ ಬಗ್ಗೆ ಏನು ಅನ್ನಿಸ್ತು ಅಂತೇಳಿ ಕಾಮೆಂಟ್ ಕೂಡ ಮಾಡಿ, ಓಕೆನಾ? Thank you all.